ಇವರು ಬ್ಯಾಂಕ್ನವರು ಸಿಬಿಐಗೆ ಕೊಡ್ತಾರೆ ಕಂಪ್ಲೇಂಟ್ ಕೊಡ್ತಾರೆ ಬಹಳ ದೊಡ್ಡದಿದೆ ಕಂಪ್ಲೇಂಟ್ ಆದ್ರೂ ಓದ್ತೀನಿ ನಾನು ಇದ್ರೆ ಪೂರ ಎಟ್ ನೋಟ್ ಪೂರಾ ಓದ್ಲೇನ್ರಿ ಆಯ್ತಿಗೆ ಮತ್ತೆ ಕ್ಲಾರಿಫಿಕೇಶನ್ ಇದೆಯಾಕಿದ್ರು ಮುಚ್ಚಿಡ್ಲಾಕತ್ತೀರಿ ಯಾವ್ದೋ ಅವರು ಚಂದ್ರಶೇಖರ್ ಹೇಳ್ತಾನೆ ಅಶೋಕ ಓದ್ತದ್ರಿ ಪೂರ ಓದ್ತಾನ ಓದಲಿಲ್ಲ ಪೂರ ಅಶೋಕ ಪೂರ ಓದಿದ್ದಾನೆ ಮತ್ತೆ ನೀವು ಅದನ್ನ ಅಶೋಕ್ ಅವರು ಪೂರ ಓದಿದ್ದಾರೆ ಅದನ್ನ ನಾನು ಬಿಟ್ಟಿದ್ದೀನಿ ಲೌಕಿಕ ಆದೇಶ ಮಾನ್ಯ ಪರಶುರಾಮ ಮೌಖಿಕ ಸ್ವಾಗಿ ಸೂಚಿರುವ ಹಿನ್ನೆಲೆಯಲ್ಲಿ ಸಾಧ್ಯ ವರ್ಗಾಯಿಸಲು ಅದನ್ನ ಓಟ್ನಲ್ಲಿ ಐತ್ರಿ ಅಧ್ಯಕ್ಷರೇ ಅಲ್ಲಿಂದ ಅಧ್ಯಕ್ಷದ್ದು ಐತಿ ನೋಡ್ರಿ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಯ ತಿಳಿಯಪಡಿಸಲಾಗಿ ಅವರು ಇನ್ನೂ ಎರಡು ಮೂರು ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ಆದೇಶ ಮುಖ್ಯಮಂತ್ರಿಗಳು ಆಯ್ತು ಡೆತ್ ಎಲ್ಲಾ ನೋಟಿ ಅದು ಎನ್ವರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಡ್ ಅವ್ರೆ ಇರ್ತದೆ ನಮ್ಗ್ ಗೊತ್ತಿಲ್ಲ ಇದನ್ನೆಲ್ಲ ಕೈ ಬಿಟ್ಟು

ಯಾಕೋ ನೆಟ್ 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 ಉದೆದಿ ರೆಕಾರ್ಡ್ ಅಲ್ಲಿ ಇತ್ತು ಅಲ್ಲ ಅದು ಇಲ್ಲಿಗೆ ಬರ್ತಿದ್ರು ಯಾ ತಿಲ್ಲಿಗೆ ಅಲ್ಲಿಗೆ ಇಷ್ಟಕ್ಕೆ ಬರತಿದೆ ಅಪ್ಪಾ ಗೆ ಕಣಡಬೇಕಾರೆಂದ್ರೆ ನಿಮಗೆ ಇಲ್ಲ ಅಧ್ಯಕ್ಷರೇ ನೀನು ಕೂತಲೇ ಇದೆ ಚಮತ್ಸ ಮಾತಾಡಬೇಕಾರೆ ಅಂದ್ರೆ ನಿಮ್ಮದಲ್ಲ ಎಲ್ಲ ಕಪ್ಲೇ ನಾನು ಇದು ಮುಖ್ಯ ಮತಗಳ ಉತ್ತರ ಬರಿ ಒನ್ ಫಿನಿಫಿಕಲಿ ಆಪೋಸಿಷನ್ ಪಾರ್ಟيز ಐ ಆಮ್ ಗೋಯಿಂಗ್ ಟು ಶೋ ಎಂಟೈರ್ ಎಂಟೈರ್ ಜೇಕ್ ಟು ಹೈ ಓಕೆ ತೆಲುಶೇಖರ್ ಕೀ ಆಗ ನಾನು ಈಗ ಮತ್ತೆ ಕೂಗಳಿ ನೋಡತರ ಲೈಟ್ ಈಗ ತೋರಿಸೋಣ ಸಾವಿಗೆ ಕರಣರಾದವರ ಈಗ ಕೇಲಿಗಾ ದೀತೆ ಅಮ್ಮಾ ಇಲ್ಲಿ ಈ ಈ ಈ ಪತ್ರಾಮ ಮಾ ಮಾತಾಡಲಿ ಕುಂದೋಡಿ ಈ ಜನಂತ ಕೇಲಿಗಾ ಸಮಿತಿ ಗುರು ಶ್ರೀ ಪುರುತರಾಮ ಗಣನವರ ಲೆಕ್ಕಾಧಿಕಾರಿಗಳು ಇದು ನಾಳಿಕಾ ಮತ್ತು ವಾಲ್ಕೇಟ್ ಟೀಮ್ ಇಂದ ಬಂದಿದೆ. ಈ ಮೋಟಾರ್ ಸೈಕಲ್ ಸಂಘಟನೆ. ಏ ಓಪನ್ ಟು ಗುರು. ಆದಿ ಯ ನಿಕ್ವೇದಿ ಅಂತ ಹೇಳಿಬಿಡೋಣ. ಈ ಬ್ಯಾಂಕ್ ಆಫ್ ಇಂಡಿಯಾ ವಸಂತನಗರ ಶಾಖೆ ಬೆಂಗಳೂರು ಬ್ಯಾಂಕ್ ನಾನು ಹೋಗ್ತಾ ಇದೀನಿ ಅಲ್ಲಿ ಬೇರೆ ನಿಮಗೆ ಅತ್ತೆ ಹೋಗ್ತೈತಿ ಅಲ್ಲ ನೀ ಈಗ ಕೂತ್ಕೊಳ್ಬೇಕಲ್ಲ ಸಚಿವರದೇ ಹಾಕವರು ಎತ್ತುಮ್ಮನೆ ತುಳಿತು ಮಾತ್ರ ಆಗುದಿಲ್ಲ ಕೂತ್ಕೋಲ್ಲ ಈಗ ಈಗ ಉತ್ತರಗೊಳ್ಳಿಕ್ಕೆ ಅವಕಾಶ ಮಾಡಿ ಉತ್ತರಗೊಳ್ಳಿ ಅವಕಾಶ ಮಾಡಿ ಉತ್ತರ ಕೊಡಿ ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿರ್ಬೇಕಾದ್ರೂ ಕೂಡ आणि तुम्ही बोलले होते हाओ आणि सुमन बोललेले मी इकडे येडून करा नाही तुम्ही बोललेले